Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಸ್ರೇಲ್ ಇರಾನ್ ನಡುವಿನ ಸಮರ ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗುತ್ತಾ ಅನ್ನೋ ಬಗ್ಗೆ ಚರ್ಚೆ ನಡೀತಿದೆ. ಅಮೆರಿಕ ರಣರಂಗಕ್ಕೆ ಎಂಟ್ರಿ ಕೊಡುತ್ತಲೇ ಚೀನಾ, ರಷ್ಯಾ ಸೆಟೆದು ನಿಂತಿವೆ. ಈ ನಡುವಲ್ಲೇ ಇರಾನ್ ವಿರುದ್ಧ ಇಷ್ಟೊಂದು ನಿಖರ ದಾಳಿ ನಡೆಸೋದಕ್ಕೆ ಸಾಧ್ಯವಾಗಿದ್ದು ಇರಾನ್ಗೆ ವಿಷವುಣಿಸಿದ್ದು ಓರ್ವ ಮಹಿಳೆ. ಅಷ್ಟಕ್ಕೂ ಯಾರು ಈ ಕ್ಯಾಥರಿನ್? ಇಸ್ರೇಲ್ಗಾಗಿ ಇಸ್ಲಾಂಗೆ ಮತಾಂತರಗೊಂಡು ಈಕೆ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ಯಾಕೆ? ಇರಾನ್ ಅನ್ನೋ ದೇಶಕ್ಕೆ ಗೂಢಾಚಾರಿಯಾಗಿ ಕ್ಯಾಥರಿನ್ ಮಣ್ಣು ಮುಕ್ಕಿಸಿದ ರೋಚಕ ಸ್ಟೋರಿ ಇಲ್ಲಿದೆ. ಇಸ್ರೇಲ್ ವಿಶ್ವದ ಅತ್ಯಂತ ಚಾಣಾಕ್ಷ್ಯ ದೇಶ. ಗಾತ್ರದಲ್ಲಿ ಚಿಕ್ಕದಾದ್ರೂ ಬುದ್ಧಿವಂತಿಕೆಯಿಂದಲೇ ಎಂಥ ದೇಶಕ್ಕೂ ನೀರು ಕುಡಿಸೋ ತಾಕತ್ತು ಹೊಂದಿದೆ. ತನ್ನ ವಿರೋಧಿಯ ವಿಚಾರದಲ್ಲಿ ಮೈಯೆಲ್ಲ ಕಣ್ಣಾಗಿರಿಸಿಕೊಂಡಿರೋ ಇಸ್ರೇಲ್ ಸ್ವಾತಂತ್ರ್ಯ ನಂತರದಲ್ಲಿ ಯುದ್ಧದಲ್ಲಿ ತೊಡಗಿದೆ ಹೆಚ್ಚು. ಇಸ್ರೇಲ್ ಸುತ್ತಮುತ್ತಲೂ ಶತ್ರುಗಳೇ ತುಂಬಿಕೊಂಡಿದ್ದಾರೆ. ಮುಸ್ಲಿಂ ದೇಶಗಳು ಇಸ್ರೇಲ್ ಕಂಡ್ರೆ ನಿಗಿ ನಿಗಿ ಕೆಂಡ ಕಾರುತ್ತವೆ. ಹೀಗಿದ್ರೂ ಕೂಡ ಇರಾನ್ ದೇಶಕ್ಕೆ ಮುಟ್ಟಿ ನೋಡ್ಕೊಳ್ಳುವಂತ ಹೊಡೆತ ಕೊಟ್ಟಿದೆ ಇಸ್ರೇಲ್. ಮಹಿಳಾ ಗೂಢಾಚಾರಿಣಿ ಕ್ಯಾಥರಿನ್ ಅನ್ನೋ ಮಹಿಳೆಯ ಮೂಲಕ ಇರಾನ್ಗೆ ವಿಷ ಉಣಿಸುವ ಕಾರ್ಯ ಮಾಡಿದೆ. ಪರಮಾಣು ವಿಜ್ಞಾನಿಗಳನ್ನೇ ಹತ್ಯೆ ಮಾಡೋ ಮೂಲಕ ಇರಾನ್ ಕೈಗೆ ಪರಮಾಣು ಶಕ್ತಿ ಸಿಗದೆ ಇರುವಂತೆ ಮಾಡಿದೆ. ಯಾರು ಈ ಗೂಢಾಚಾರಿಣಿ ಕ್ಯಾಥರಿನ್? ಕ್ಯಾಥರಿನ್ ಪರೇಜ್ ಶಾಕ್ಡಮ್ ಇಡೀ ವಿಶ್ವದಾದ್ಯಂತ ಸುದ್ದಿ ಮಾಡಿರೋ ಹೆಸರು. ಈಕೆ ತನ್ನನ್ನ ತಾನು ಬ್ರಿಟನ್ ಪತ್ರಕರ್ತೆ ಅಂತ ಹೇಳಿಕೊಂಡು ಕಳೆದ ಎರಡು ವರ್ಷಗಳ ಹಿಂದೆ ಎಂಟ್ರಿ ಕೊಟ್ಟಿದ್ಲು. ಇರಾನ್ಗೆ ತೆರಳಿದ ನಂತರ ತನಗೆ ಮುಸ್ಲಿಂ ಧರ್ಮದ ಬಗ್ಗೆ ಅಪಾರ ಆಸಕ್ತಿ ಇದೆ, ನಾನು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳಬೇಕು ಅನ್ನೋ ಇಚ್ಛೆಯನ್ನ ವ್ಯಕ್ತಪಡಿಸಿದ್ಲು. ಕ್ರೈಸ್ತ ಧರ್ಮದ ಯುವತಿ ಇಸ್ಲಾಂ ಧರ್ಮದ ಬಗ್ಗೆ ತೋರ್ತಿರೋ ಆಸಕ್ತಿ ಇರಾನ್ ಜನರ ನಿದ್ದೆಗೆಡಿಸಿತ್ತು. ಈಕೆ ಶಿಯಾ ಮುಸ್ಲಿಂ ಆಗಿ ಮತಾಂತರ ಹೊಂದಿದ್ಲು. ಕ್ರೈಸ್ತ ಧರ್ಮಕ್ಕೆ ಸೇರಿದ ಮಹಿಳೆ ನಮ್ಮ ಧರ್ಮಕ್ಕೆ ಸೇರಿದಾಳೆ ಅನ್ನೋದು ಇರಾನಿನ ಪ್ರಜೆಗಳಿಗೆ ಖುಷಿ ಕೊಟ್ಟಿತ್ತು. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಕ್ಯಾಥರಿನ್ ಇರಾನ್ ಜನರಿಗೆ ಎಷ್ಟು ವಿಷ ಕುಡಿಸಿದ್ಲು ಅಂದ್ರೆ, ಇರಾನ್ನ ಸೇನಾಧಿಕಾರಿಯಾಗಿದ್ದ ಐಆರ್ಜಿಎಸ್ ಆಫೀಸರ್ಸ್ಗಳನ್ನೇ ಈಕೆ ಬಲೆಗೆ ಹಾಕೊಂಡಿದ್ಲು. ಇರಾನ್ನ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳ ಪತ್ನಿಯ ಸ್ನೇಹವನ್ನ ಬಯಸ್ತಿದ್ದ ಕ್ಯಾಥರಿನ್ ಮುಸ್ಲಿಂ ಧರ್ಮದ ಕಾರ್ಯಕ್ರಮಗಳಲ್ಲಿ, ಸ್ನೇಹಕೂಟಗಳಲ್ಲಿ, ನಮಾಜ್, ಸಹಭೋಜನ ಸೇರಿದಂತೆ ಎಲ್ಲಾ ಕಡೆಗಳಲ್ಲೂ ಹಾಜರಿರ್ತಾ ಇದ್ಲು. ಯಾರಿಗೂ ತನ್ನ ಮೇಲೆ ಅನುಮಾನ ಬರಬಾರದು ಅನ್ನೋ ಕಾರಣಕ್ಕೆ ಅವರ ಧರ್ಮದ ಬಟ್ಟೆಯನ್ನೇ ತಾನೂ ಕೂಡ ಧರಿಸ್ತಾ ಇದ್ಲು. ಸೇನಾ ಅಧಿಕಾರಿಗಳ ಪತ್ನಿಯರಿಗೆ ಗಾಳ.
ಇರಾನಿನ ಸೇನಾಧಿಕಾರಿಗಳ ಪತ್ನಿಯರ ಮೂಲಕ ಅಧಿಕಾರಿಗಳ ಸ್ನೇಹ ಸಂಪಾದಿಸಿಕೊಂಡಿದ್ಲು. ನಂತರ ಅವರನ್ನ ತನ್ನ ಬುಟ್ಟಿಗೆ ಬೀಳಿಸಿಕೊಂಡು ಬುಗುರಿಯಂತೆ ಆಡಿಸಿದಾಳೆ. ಇರಾನಿನ ಒಟ್ಟು ಇಪ್ಪತ್ತು ಅಧಿಕಾರಿಗಳು, ಅವರ ಪತ್ನಿಯರ ಜೊತೆಗೆ ಒಂಬತ್ತು ಮಂದಿ ಪರಮಾಣು ವಿಜ್ಞಾನಿಗಳು ಈಕೆಯ ತಾಳಕ್ಕೆ ತಕ್ಕಂತೆ ಕುಣಿಯೋದಕ್ಕೆ ಶುರು ಮಾಡಿದ್ರು. ಪರಮಾಣು ವಿಜ್ಞಾನಿಗಳ ಬಳಿಯಲ್ಲಿ ತಾನು ಇಸ್ರೇಲ್ ವಿರೋಧಿ, ಹೇಗಾದ್ರೂ ಮಾಡಿ ಆ ದೇಶಕ್ಕೆ ಪಾಠ ಕಲಿಸಬೇಕು ಅಂತ ನಂಬಿಸುತ್ತಾ ಡ್ರೋನ್ ತಯಾರಿಸಿ ಇಸ್ರೇಲ್ ಮೇಲೆ ದಾಳಿಯನ್ನೂ ಮಾಡಿಸಿದಾಳೆ. ಅದ್ಯಾವಾಗ ಇಸ್ರೇಲ್ ಮೇಲೆ ಇರಾನ್ ಡ್ರೋನ್ ದಾಳಿ ನಡೆಸ್ತೋ ಆವಾಗ್ಲೇ ಈ ಅಧಿಕಾರಿಗಳು ಬಂಕರ್ ಸೇರ್ಕೊಂಡಿದ್ರು. ಇಸ್ರೇಲ್ ಇರಾನಿನ ಒಳಗೆ ನುಗ್ಗಿ ಹೊಡೆದಿತ್ತು. ಅದರಲ್ಲೂ ಕ್ಯಾಥರಿನ್ ಸಂಪರ್ಕದಲ್ಲಿದ್ದ ಇಪ್ಪತ್ತು ಸೇನಾಧಿಕಾರಿಗಳು, ಒಂಬತ್ತು ಮಂದಿ ಪರಮಾಣು ವಿಜ್ಞಾನಿಗಳು ಇಸ್ರೇಲ್ ದಾಳಿಗೆ ಪ್ರಾಣ ಕಳೆದುಕೊಂಡಿದ್ರು. ದೇಶದಲ್ಲಿರೋ ಗೌಪ್ಯ ಸ್ಥಳದ ಒಳಗಡೆ ನುಗ್ಗಿ ಇಸ್ರೇಲ್ ದಾಳಿ ನಡೆಸಿರೋದು ಇರಾನ್ಗೆ ಶಾಕ್ ಕೊಟ್ಟಿತ್ತು. ಈ ಕುರಿತು ಇರಾನ್ ತನಿಖೆಗೆ ಇಳಿದಾಗ ಶಾಕಿಂಗ್ ವಿಚಾರವೊಂದು ಬೆಳಕಿಗೆ ಬಂದಿತ್ತು. ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕ್ಯಾಥರಿನ್ ನಂಬಿದ್ದಕ್ಕೆ ಅಷ್ಟೂ ಮಂದಿ ಇರಾನಿನ ಅಧಿಕಾರಿಗಳು, ಪರಮಾಣು ವಿಜ್ಞಾನಿಗಳು ಪರಲೋಕ ಸೇರಿದ್ದಾರೆ. ಪತ್ರಕರ್ತೆ ಸೋಗಿನಲ್ಲಿ ಇರಾನ್ನಲ್ಲಿ ಇದ್ದಿದ್ದು ಬೇರಾರೂ ಅಲ್ಲ, ಈಕೆ ಇಸ್ರೇಲ್ನ ಗೂಢಾಚಾರಿ. ಈಕೆಯನ್ನ ಲೇಡಿ ಕಿಲ್ಲರ್ ಅಥವಾ ಬ್ಲ್ಯಾಕ್ ವಿಡೋ ಅಂತ ಕರೀತಾರೆ. Catherine Mossad agent. Israel ಶಕ್ತಿಯೇ ಈ ಮೊಸಾದ್. ಮೊಸಾದ್ ಈ ಹೆಸರು ಕೇಳಿದ್ರೆ ವಿಚಿತ್ರ ಅನ್ಸುತ್ತೆ. ಅಷ್ಟಕ್ಕೂ ಇದು ಯಾವುದೋ ಕಂಪನಿ ಅಥವಾ ವ್ಯಕ್ತಿಯ ಹೆಸರಲ್ಲ. ಬದಲಾಗಿ ಮೊಸಾದ್ ಅನ್ನೋದು ಇಸ್ರೇಲ್ನ ಗುಪ್ತಚರ ಸಂಸ್ಥೆ. ಭಾರತದ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ರಾ ಇದೆ ಅಲ್ವಾ, ಹಾಗೇನೆ ಇಸ್ರೇಲ್ನಲ್ಲಿ ಮೊಸಾದ್. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಇಸ್ರೇಲ್ನ ಪ್ರಧಾನಮಂತ್ರಿಯಾಗಿದ್ದ ಡೇವಿಡ್ ಬೆನ್ ಗುರಿಯನ್ ಅವರ ಶಿಫಾರಸ್ಸಿನ ಮೇರೆಗೆ ಮೊಸಾದ್ ಸ್ಥಾಪನೆ ಮಾಡಲಾಗಿತ್ತು. ಮೊಸಾದ್ ಯಾವುದೇ ಸರ್ಕಾರಿ ಸಂಸ್ಥೆಯ ಅಧೀನದಲ್ಲಿಲ್ಲ, ಆದರೆ ಪ್ರಧಾನಮಂತ್ರಿಗಳ ನೇರ ಸುಪರ್ದಿಯಲ್ಲಿದೆ. ಈ ಮೊಸಾದ್ನಲ್ಲಿ ಎರಡು ವಿಭಾಗಗಳಿದ್ದು, ಒಂದು ಅಮನ್, ಇದು ಮಿಲಿಟರಿ ಗುಪ್ತಚರ ವಿಭಾಗದಲ್ಲಿ ಕೆಲಸ ಮಾಡುತ್ತೆ. ಇನ್ನೊಂದು ಶಿನ್ಬೆಟ್, ಇದು ಆಂತರಿಕ ಭದ್ರತಾ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತೆ. ಇಸ್ರೇಲ್ನ ವಿರೋಧಿ ದೇಶದಲ್ಲಿದ್ಕೊಂಡೇ ಗುಪ್ತಚರ ಮಾಹಿತಿಯನ್ನ ಸಂಗ್ರಹ ಮಾಡೋದು ಈ ಮೊಸಾದ್ನ ಕೆಲಸ. ವಿಶೇಷವಾಗಿ ಇಸ್ರೇಲ್ನ ಶತ್ರು ರಾಷ್ಟ್ರ, ಭಯೋತ್ಪಾದಕ ಸಂಘಟನೆ, ಇಸ್ರೇಲ್ಗೆ ಭದ್ರತೆಗೆ ಬೆದರಿಕೆ ಒಡ್ಡುವ ಸಂಘಟನೆಗಳ ಮಾಹಿತಿ ಕಲೆ ಹಾಕುವ ಕಾರ್ಯವನ್ನ ಈ ಬೇಹುಗಾರ ಮೊಸಾದ್ ಮಾಡ್ತಿದೆ. ಇದೀಗ ಮೊಸಾದ್ ಇರಾನ್ ವಿರುದ್ಧ ರಣತಂತ್ರವನ್ನೇ ಹೂಡಿದೆ. ಕ್ಯಾಥರಿನ್ ಅನ್ನೋ ಚೆಲುವೆಯನ್ನ ಛೂಬಿಟ್ಟು ಇರಾನ್ ಸರ್ವನಾಶಕ್ಕೆ ಪಣ ತೊಟ್ಟಿದೆ. ಮೊಸಾದ್ ಈ ಬಾರಿ ಇರಾನಿನ ಪರಮಾಣು ಶಕ್ತಿಯನ್ನೇ ನಾಶ ಮಾಡೋದಕ್ಕೆ ದಾಳ ಉರುಳಿಸಿತ್ತು. ಇರಾನಿನ ಪರಮಾಣು ಶಕ್ತಿಯನ್ನೇ ನಾಶ ಮಾಡೋದಕ್ಕೆ ಮೊಸಾದ್ ಪಣ ತೊಟ್ಟಿತ್ತು. ಒಂದೊಮ್ಮೆ ಇರಾನ್ ಕೈಗೆ ಪರಮಾಣು ಅಸ್ತ್ರ ಸಿಕ್ಕಿದ್ದೇ ಆದ್ರೆ ವಿಶ್ವವನ್ನೇ ನರಕ ಮಾಡುತ್ತೆ ಅನ್ನೋದು ಇಸ್ರೇಲ್ನ ಆತಂಕ. ಈಗಾಗಲೇ ಉಗ್ರರನ್ನ ಪೋಷಣೆ ಮಾಡ್ತಾ ಇರುವ ಇರಾನ್ ದೇಶ ಇದೀಗ ವಿಷಕನ್ಯೆಯ ಮೂಲಕ ಇಸ್ರೇಲ್ ಹೊಸ ದಾಳ ಉರುಳಿಸಿ ಸಕ್ಸಸ್ ಕಂಡಿದೆ. ಮಾತ್ರವಲ್ಲ, ಮೊಸಾದ್ನ ತಾಕತ್ತು ಏನು ಅನ್ನೋದನ್ನ ಇಸ್ರೇಲ್ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದೆ.
ಇಸ್ರೇಲ್ ನಿಖರ ದಾಳಿಯ ಹಿಂದೆ ಕ್ಯಾಥರೀನ್. ಇಸ್ರೇಲ್ ಇರಾನ್ ದೇಶದ ಒಳಗೆ ನುಗ್ಗಿ ಇಷ್ಟೊಂದು ನಿಖರ ದಾಳಿ ನಡೆಸೋದಕ್ಕೆ ಕಾರಣವಾಗಿರೋದು ಕ್ಯಾಥರೀನ್ ಅನ್ನೋ ಶಕ್ತಿ. ಪರಮಾಣು ವಿಜ್ಞಾನಿಗಳು, ಸೇನಾ ಅಧಿಕಾರಿಗಳ ಸಂಪೂರ್ಣ ಮಾಹಿತಿಯನ್ನ ಮೊಸಾದ್ಗೆ ನೀಡಿದ್ದೇ ಈ ಕ್ಯಾಥರಿನ್. ಸೇನಾ ಅಧಿಕಾರಿಗಳು ಪರಮಾಣು ವಿಜ್ಞಾನಿಗಳ ಹತ್ಯೆಯ ಹೊತ್ತಲ್ಲೇ ಅವರೆಲ್ಲ ಇದೇ ಕ್ಯಾಥರಿನ್ ಜೊತೆ ಸಂಪರ್ಕದಲ್ಲಿದ್ರು ಅನ್ನೋದು ಇರಾನ್ ಅಧಿಕಾರಿಗಳು ನಡೆಸಿದ ತನಿಖೆಯಿಂದ ಬಯಲಾಗಿದೆ. ಕ್ಯಾಥರಿನ್ ಇರಾನ್ ಕುರಿತು ಇಂಚಿಂಚು ಮಾಹಿತಿಯನ್ನ ಮೊಸಾದ್ಗೆ ನೀಡಿದ್ದ ಕಾರಣಕ್ಕೆ ಇಸ್ರೇಲ್ ಇಷ್ಟೊಂದು ನಿಖರವಾಗಿ ದಾಳಿ ಮಾಡೋದಕ್ಕೆ ಸಾಧ್ಯವಾಗಿದ್ದಂತೆ. ಇರಾನ್ನಲ್ಲಿ ಇಸ್ರೇಲ್ನ ಮೊಸಾದ್ ಪರ ಗೂಢಾಚಾರಿಯಾಗಿ ಕೆಲಸ ಮಾಡಿದ್ದ ಕ್ಯಾಥರಿನ್ ಪೆರೆಸ್ ಶಾಕ್ಡಮ್ ಇರಾನ್ ಮೇಲೆ ದಾಳಿ ನಡೆಸುತ್ತಲೇ ದೇಶ ತೊರೆದಿದ್ದಾಳೆ ಅನ್ನೋ ಮಾತು ಕೇಳಿಬರ್ತಿದೆ. ಆದರೆ ತನ್ನ ವಿರುದ್ಧದ ಆರೋಪಗಳನ್ನ ಕ್ಯಾಥರಿನ್ ನಿರಾಕರಿಸಿದಾಳೆ. ಆದರೆ ಇರಾನ್ನಂತಹ ದೇಶದ ಒಳಗೆ ನುಗ್ಗಿ ಹೊಡೆಯುವ ಮೂಲಕ ಇಸ್ರೇಲ್ ತನ್ನ ಸಾಮರ್ಥ್ಯವನ್ನ ವಿಶ್ವದ ಮುಂದೆ ತೆರೆದಿಟ್ಟಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.